Hi hello my dear viewers, welcome back to the channel. ಇದು ನೋಡಿ ಗಣೇಶ ಹಬ್ಬಕ್ಕೆ ಮಾಡಿರೋ ಅಡುಗೆ. ಕಡಲೆಬೇಳೆ ಪಾಯಸ ಮತ್ತು ಮೋದಕ ಮಾಡಿದ್ದೆ ಸ್ವಲ್ಪ, ಆಮೇಲೆ ಮ ಬದನೆಕಾಯಿ ಪಲ್ಯ, ಚಪಾತಿ, ಅನ್ನ, ತರಕಾರಿ ಸಾಂಬಾರು ಮಾಡಿದ್ದೆ. ಇಷ್ಟು ಮಾತ್ರ ಸಿಂಪಲ್ಲಾಗಿ ಮಾಡಿದೆ ನಾನು. ಗಣೇಶ ದೇವಸ್ಥಾನದಲ್ಲಿ ಅಭಿಷೇಕ ಪೂಜೆಗೆಲ್ಲ ವಿಶೇಷ ಪೂಜೆ ಕೊಟ್ಟಿದ್ದೆ. ಇದೇ ನೋಡಿ ಇಲ್ಲೇ ಗಣೇಶ ಸುಬ್ರಹ್ಮಣ್ಯ ದೇವಸ್ಥಾನ ನಮ್ಮನೆ ಮುಂದೆನೇ ಇದೆ, ಎಲ್ಲೂ ದೂರ ಹೋಗಬೇಕಾಗಿಲ್ಲ. ಬೆಳಗ್ಗೆ ಐದು ಗಂಟೆಯಿಂದನೇ ಎಲ್ಲ ಮುತ್ತೈದೆಯರು ಬಂದು ಇಲ್ಲಿ ಪೂಜೆ ಮಾಡ್ತಾ ಇರ್ತಾರೆ. ಇಷ್ಟು ಪರಿಮಳ ಬರುತ್ತೆ ನಮ್ಮ ಮನೆಯಲ್ಲಿ. ನಮ್ಮನೆ ಬಾಗಿಲು ಮುಂದೆನೇ ಇದು ಕಾಣಿಸೋದು. ಗ್ರೌಂಡ್ ಇದು ಗ್ರೌಂಡಲ್ಲಿದೆ, ನಮ್ಮದು ಸೆಕೆಂಡ್ ಫ್ಲೋರಲ್ಲಿದೆ ಅಂತ ಹೇಳ್ತೀನಿ. ಇಷ್ಟು ಚೆನ್ನಾಗಿ ಪರಿಮಳ ಘಮ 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 ಬರುತ್ತೆ ಅಂದರೆ ನಮ್ಮ ಮನೆಯೊಳಗಡೆ ಅಷ್ಟು ಒಂದು ವಾತಾವರಣ ಏನೋ ಒಂದು ಸ್ವರ್ಗ ಅನ್ನಿಸುತ್ತೆ. ಅಷ್ಟು ಚೆನ್ನಾಗಿ ಬೆಳಗ್ಗೆನೇ ಒಂದು ಐದು ಗಂಟೆಗೆ ಎಲ್ಲ ನಾಗರ ಕಟ್ ನಾಗರಕಲ್ ಪೂಜೆ ಅಭಿಷೇಕ ಮಾಡ್ತಾ ಮಾಡೋಕ್ಕೆ ಬರ್ತಾರಲ್ವ ಗಣೇಶ ಹಬ್ಬದ ದಿವಸ, ಹಾಲೆರೆಯೋಕ್ಕೆಲ್ಲ ಬರ್ತಾರೆ. ಇದು ಪೂರ್ತಿ ಇಡೀ ದಿವಸ ಆಯಿತು. ಗಣೇಶ ಹಬ್ಬದ ದಿವಸ ರಾತ್ರಿ ಸಾಯಂಕಾಲವರೆಗೂ ಇತ್ತು, ಫುಲ್ಲು ತುಂಬೋಗ್ಬಿಟ್ಟಿತ್ತು ಗಣೆ ನಾಗರಕಟ್ಟೆ ಅಂತೂ. ಅಭಿಷೇಕ, ಹೂವು, ನೈವೇದ್ಯ, ಪ್ರಸಾದ, ಎಲೆ ಅಡಿಕೆ, ತಾಂಬೂಲ, ತೆಂಗಿನಕಾಯಿಗಳು ಒಂದ ಎರಡ ಅಷ್ಟು ತುಂಬೋಗ್ಬಿಟ್ಟಿತ್ತು. ಅದಾದಮೇಲೆ ಮಾರನೇ ದಿವಸ ಎಲ್ಲ ಸ್ವಲ್ಪ ಮತ್ತೆ ಕ್ಲೀನ್ ಮಾಡಿದ್ರು ಅಂತ ಹೇಳ್ತೀನಿ. ಸೊ ಒಂದು ಒಳ್ಳೆ ವಾತಾವರಣ, ಒಂದು ಪಾಸಿಟಿವ್ ಒಂದು ಪವರ್ ನಮ್ಮ ಸುತ್ತ ಇದೆ ಅಂದರೆ ತುಂಬಾ ಖುಷಿ ಅಂತ ಹೇಳ್ತೀನಿ. ನಮ್ಮ ಮನೆ ಮಕ್ಕಳು ನೋಡಿ, ನಾಲ್ಕು ಹೆಣ್ಣು ಮೂರು ಗಂಡು. ಇವು ನೋಡಿ ನಮ್ಮ ಮನೆ ಮಕ್ಕಳು, ನಾಲ್ಕು ಹೆಣ್ಣು ಮೂರು ಗಂಡು. ಮತ್ತು ತಾಯಿನೂ ಇಲ್ಲೇ ಕೂತ್ಕೊಂಡಿದೆ. ಇವಾಗ ಸೆರೆಲಾಕ್ ಕೊಟ್ಟಿದ್ದೀನಿ ತಿನ್ನೋದಕ್ಕೆ. ರಾತ್ರಿ ಎಲ್ಲ ನನಗೆ ಜಾಗರಣೆನೇ ಇರುತ್ತೆ, ಯಾಕೆಂದರೆ ಮರಿಗಳು ಯಾವಾಗ ಕಿರ್ಚೋಕ್ಕೆ ಸ್ಟಾರ್ಟ್ ಆಗುತ್ತೆ ಚೂ ಚೂ ಕ್ಯೂ ಕೂ ಅಂತ, ಆವಾಗ ನಾನು ಎದ್ದು ಎದ್ದು ಸೆರೆಲಾಕ್ ಎಲ್ಲ ಮಕ್ಳಿಗೂ ತಿನ್ನಿಸ್ಬೇಕು. ಮತ್ತು ಆದಮೇಲೆ ಏನಾದರೂ ಕ್ಲೀನಿಂಗ್ ಮಾಡೋದಿದ್ರೆ ಕ್ಲೀನಿಂಗ್ ಮಾಡಬೇಕು. ಮತ್ತು Ishaaniಗೂ ಏನಾದರೂ ತಿನ್ನೋಕೆ ಕೊಡೋದಿದ್ರೆ ರಾತ್ರಿ ತಿನ್ನೋಕೆ ಕೊಡಬೇಕು. ಕಂಪ್ಲೀಟ್ ನೈಟ್ ಅನ್ನೋದು ನನಗೆ ಮ ಮ ಬೆಳಗ್ಗೆನೇ ಇದ್ದಂಗಿರುತ್ತೆ. ಇಲ್ಲಿ ನೈಟ್ ಅನ್ನೋದು ನನಗೆ ಗೊತ್ತೇ ಇಲ್ಲ. ಬೆಳಗ್ಗೆ ಮತ್ತು ರಾತ್ರಿ ಎರಡು ಒಂದೇ ಥರ ಆಗೋಗಿದೆ. ಸೊ ಹಾಗಾಗಿನೇ ನನಗೆ ಹೇಗೆ ಬೆಳಗ್ಗೆ ನಾನು ನಿಧಾನಕ್ಕೆ ಕೆಲಸಗಳು ಮಾಡ್ಕೊಳ್ತೀನಿ. ಫಸ್ಟು ಇವುಗಳಿಗೆ ಫುಡ್ ಕೊಡೋದು, ಕ್ಲೀನಿಂಗ್ ಮಾಡೋದು, ರೂಮ್ ಕ್ಲೀನಿಂಗ್ ಮಾಡ್ಕೊಳ್ಳೋದು, ಮತ್ತು ಮನೆ ಗುಡಿಸಿ ಒರೆಸೋದು, ಫಸ್ಟ್ ಕ್ಲೀನಿಂಗು ಹೈಜೀನ್ ಮೇಂಟೈನ್ ಮಾಡಿ ಅದಾದ ಮೇಲೆ ನಾನು ಸ್ನಾನ ಪೂಜೆ ಇತ್ಯಾದಿಗಳ್ನ ಅಡುಗೆ ತಿಂಡಿ ಮಾಡ್ಕೊಳ್ತೀನಿ ಅಂತ ಹೇಳ್ತೀನಿ. ಸೊ ಹೀಗೆ ನನ್ನ ರುಟೀನ್ ನಡೀತಾ ಇರೋದ್ರಿಂದ ನನಗೆ ಪುರ್ಸೊತ್ತಿಲ್ಲ ರೀ. ನನಗೆ ಟ್ರೈಪಾಡ್ ಇಟ್ಕೊಂಡು ಕ್ಯಾಮ್ರಾ ಶೂಟಿಂಗ್ ಮಾಡೋಕ್ಕೂ ಪುರ್ಸೊತ್ತಿಲ್ಲ. ಇನ್ನೊಂದು, ನಮ್ಮ ಮನೆಯವ್ರು ಬೆಳಗ್ಗೆ ಸೆವೆನ್ ತರ್ಟಿಗೆಲ್ಲ ಮನೆಯಿಂದ ಅವರು ಡ್ಯೂಟಿಗೆ ಹೊರಡ್ತಾರೆ. ನನಗೆ ಇಲ್ಲಿ ಹೆಲ್ಪ್ ಮಾಡೋದಕ್ಕೆ ಇಲ್ಲ ಅಸಿಸ್ಟೆಂಟ್ ಥರ ಯಾರಾದರೂ ಕ್ಯಾಮ್ರಾ ಶೂಟ್ ಮಾಡೋದಕ್ಕೆ ಅದೆಲ್ಲನೂ ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಕ್ಕೆ ಯಾರೂ ಇಲ್ಲ. ಮತ್ತು ನಾನು ಯಾರ ಮೇಲೂ ಅಷ್ಟೊಂದು ರಿಕ್ವೆಸ್ಟ್ ಮಾಡಿ ಡಿಪೆಂಡ್ ಆಗೋಕ್ಕೂ ನನಗಿಷ್ಟ ಆಗಲ್ಲ. ನನ್ನ ಕೆಲಸಗಳ್ನ ನಾನೇ ಮಾಡ್ಕೊಳ್ಬೇಕು, ಯಾರಿಗೂ ಡಿಸ್ಟರ್ಬ್ ಮಾಡಬಾರ್ದು ಅನ್ನೋದು ಒಂದು ನನ್ನ ಥಾಟ್ಸ್ ಇರುತ್ತೆ ಅಂತ ಹೇಳ್ತೀನಿ. ನೋಡಿ, ಇವಾಗ ಇವ ಇದು ಮಧ್ಯಾಹ್ನದ ಹೊತ್ತು, ಮಧ್ಯಾಹ್ನ ಎರಡು ಗಂಟೆ ಆಗಿದೆ. ಅವೇನು ಹೊಟ್ಟೆ ತುಂಬಿದ ತಕ್ಷಣ ಮಲಗ್ಬಿಡ್ತವೆ, ಇಮ್ಮಿಡಿಯೇಟ್ ಮಲ್ಕೊಂಡ್ಬಿಡ್ತವೆ. ನಿದ್ದೆ ಅವಕ್ಕೆ ನಿದ್ದೆ ಅಂದರೆ ನಿದ್ದೆ. ಎದ್ದು ಅಂದರೆ ಆಟ ಆಡೋದು, ಇಲ್ಲ ಹೊಟ್ಟೆ ಹಸಿವು, ಹೊಟ್ಟೆ ಹಸಿವು. ಹೊಟ್ಟೆ ತುಂಬಿದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತವೆ. ಆಮೇಲೆ ಎದ್ದು ನಿದ್ದೆಯಿಂದ ಎದ್ದ ಮೇಲೆ ಸ್ವಲ್ಪ ಹೊತ್ತು ಆಟ ಆಡ್ತವೆ. ಮತ್ತು ಹೊಟ್ಟೆ ಹಸಿವಾದರೆ ಕಿರ್ಚ್ತವೆ. ಅವು ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದ್ವು ಅಂದರೆ ಹೊಟ್ಟೆ ಹಸಿವಾಗಿದೆ ಅಂತಲೇ ಅರ್ಥ, ಇನ್ನೇನು ಇಲ್ಲ. ಯಾವುದಾದ್ರೂ ಒಂದು ಕಿರ್ಚಕ್ಕೆ ಸ್ಟಾರ್ಟ್ ಮಾಡಿದೆ ಅಂದರೆ ಅದಕ್ಕೆ ಇಮ್ಮಿಡಿಯೇಟ್ ಫುಡ್ಡನ್ನ ಅದ್ರ ಮುಂದೆ ಇಡ್ಬೇಕು ನಾನು ರೆಡಿ ಮಾಡಿ. ಸೊ ಈ ಥರ ಒಂದು ನಮ್ಮ Ishaani toy poodle, golden doodle ಅಂತ ಕೂಡ ಹೇಳ್ತಾರೆ. ಇದು ನಮಗೆ ಅನ್ನ ಹಾಕಿದೆ, ಇದು ನಮ್ಮ ಮನೆ ಅನ್ನಪೂರ್ಣೇಶ್ವರಿ ಅಂದರೂ ತಪ್ಪೇನಿಲ್ಲ. ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತೀನಿ. ಸೊ ಯಾರಿಗೆ ಏನೇ ಒಂದು ಪ್ಯಾಷನ್ ಇದ್ದರೆ, ನಮಗೆ ನಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಆಸೆ ಆಕಾಂಕ್ಷೆಗಳು ಪ್ಯಾಷನ್ ಇದ್ದರೆ ಖಂಡಿತವಾಗ್ಲೂ ಅದನ್ನು ನಾವು ಆ ಗೋಲ್ನ ಅಚೀವ್ ಮಾಡಬೇಕು, ಆ ಟಾರ್ಗೆಟ್ನ ಕಂಪ್ಲೀಟ್ ಮಾಡಬೇಕು. ಯಾರೇನಾದರೂ ಅಂದ್ಕೊಳ್ಳಿ ಅಂತ ಮುಂದಕ್ಕೆ ಹೋಗ್ತಾ ಇರಬೇಕು ಅಷ್ಟೇ. ಮಡಿ ಮೈಲಿಗೆ ಆಚಾರ ವಿಚಾರ ಎಲ್ಲ ನಾನಂತೂ ಯಾವುದನ್ನು ಕೇರ್ ಮಾಡಲ್ಲ ರೀ. ಮಡಿ ಏನು ನಾವು ನಾವು ಸರಿಯಾಗಿದ್ದರೆ ಅದೇ ಒಂದು ಮಡಿ, ನಮ್ಮ ಮನಸ್ಸು ಸರಿಯಾಗಿದ್ದರೆ ಅದೇ ಒಂದು ಮಡಿ ಅಂತ ಹೇಳ್ತೀನಿ. ಹಜ್ ಹೈಜೀನ್ ಅನ್ನೋದು ಮೇಂಟೈನ್ ಮಾಡೇ ಮಾಡ್ತೀವಲ್ವ. ಹಾಗೆಯೇ ಮಡಿ ಅನ್ ಅನ್ನೋರು ಏನು ಅವ್ರಿಗೇನು ಮೈಲಿಗೆ ಆಗೋದೇ ಇಲ್ವಾ? ಅವ್ರು ಭೂಮಿ ಮೇಲೆ ಶಾಶ್ವತವಾಗಿರ್ತಾರಾ? ಅವರು ಅದು ಮಾತಾಡಿದ್ರೆ ತುಂಬ ಜಾಸ್ತಿನೇ ಮಾತುಗಳಾಗ್ಬಿಡುತ್ತೆ. ಅದಕ್ಕೇ ಆಮೇಲೆ ಇಷ್ಟೇ ನೋಡಿ ಫುಡ್ಡು ನಾನು ಇವಾಗ ಕೊಡ್ತಾಯಿದ್ದೀನಿ. ಮತ್ತು ಇದು ಒಂದು ದೇವ್ರ ಸೇವೆ ಅಂದ್ರೂ ತಪ್ಪೇನಿಲ್ಲ ಅಲ್ವಾ? ನಾನು ಇಲ್ಲೇನು ಮಕ್ಕಳಿಗೆ ಕಾಟ ಕೊಡ್ತಾ ಇಲ್ಲ, ಏನಿಲ್ಲ. ಪ್ರೀತಿಯಿಂದ ನನ್ನ ಮುದ್ದು, ನನಗೆ ಪ್ರೀತಿ, ನಾನು ಸಾಕ್ಕೊಂಡಿದ್ದೀನಿ. ನಾನೇ ದುಡ್ಡು ಇನ್ವೆಸ್ಟ್ ಮಾಡಿರೋದು, ನಾನೇ ಸಾಕ್ಕೊಂಡಿರೋದು, ನಾನೇ ಆರೈಕೆ ಮಾಡ್ತಾ ಇರೋದು, ನಾನೇ ಚಾಕರಿ ಮಾಡ್ತಾ ಇರೋದು. ಯಾರಿಗೂ ನಾನೇನು ಕೇಳಲಿಲ್ವಲ್ಲ, ನೀವು ಬಂದು ನನಗೆ ಹೆಲ್ಪ್ ಮಾಡಿರಿ ಅಂತಲೂ ಕೇಳಲಿಲ್ವಲ್ಲ. ಸೊ ಹಾಗಾಗಿನೇ ನನ್ನ ಇಷ್ಟ, ನನ್ನ ಒಂದು ಪ್ಯಾಷನ್, ನನ್ನ ಒಂದು ಟಾರ್ಗೆಟ್ ಅಷ್ಟೇ. ನನಗೆ ಭಗವಂತ ಇದನ್ನು ಮಾಡು ಅಂತ ದಾರಿ ತೋರಿಸಿದ್ದಾರೆ, ಇದನ್ನು ಮಾಡು ಅಂತ ಅವ್ರು ತೋರಿಸಿರೋದ್ರಿಂದನೇ ಅವರು ಒಂದು ಟ್ರ್ಯಾಕಲ್ಲಿ ನಾನು ಹೋಗ್ತಾ ಇದ್ದೀನಿ. ದೇವ್ರು ಏನು ಹೇಳ್ಕೊಡ್ತಾ ಇದ್ದಾರೆ ನಾನು ಆ ಟ್ರ್ಯಾಕಲ್ಲಿ ಹೋಗ್ತಾ ಇದ್ದೀನಿ ಹೊರತಾಗಿ ಇನ್ನೇನು ಇಲ್ಲ ಅಲ್ವಾ? ಇವಳು ನೋಡಿ, ಇವಳು ನನ್ನ ಮಗಳು, ಇವಳು ನನಗೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ ಅಂತ ಅದನ್ನು ನಿಮಗೆ ಇವಾಗ ವಿವರವಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗಿನ ಕಾಲದಲ್ಲಿ ಮಕ್ಕಳು ಇಷ್ಟು ಸ್ವಾರ್ಥಿಯಾಗಿದ್ದಾರೆ, ಇಷ್ಟು ಅವ್ರಿಗೆ ನಾವು ಮಾತ್ರ ಚೆನ್ನಾಗಿರಬೇಕು, ಯಾರು ಹೆಂಗನ ಹೋಗಲಿ ಅನ್ನೋ ಒಂದು ಮನೋಭಾವನೆ ಬೆಳೆಸ್ಕೊಂಡಿದ್ದಾರೆ. ತಾಯಿ ಹೆಂಗಿದ್ದಾಳೆ, ಬದುಕಿದಾಳೋ ಸತ್ತಿದ್ದಾಳೋ, ಏನು ಕಷ್ಟ ಇದೆಯೋ ಏನು ಸುಖ ಇದೆಯೋ, ಊಟ ಮಾಡಿದ್ಲೋ ಇಲ್ವೋ, ಆರೋಗ್ಯ ಹೆಂಗೋ ಏನೋ ಅಂತ ಅವ್ರಿಗೆ ಕೇಳೋಕ್ಕೆ ಯಾರಿಗೂ ಇವಾಗಿನ ಜನ್ರೇಷನ್ ಅವ್ರಿಗೆ ಪುರ್ಸೊತ್ತು ಇರೋಲ್ಲ, ಟೈಮು ಇರೋಲ್ಲ, ಏನೂ ಇರೋಲ್ಲ. ಪಾಪ ಅವ್ರು ಬ್ಯುಸಿ ಇರ್ತಾರೆ, ಅವ್ರಿಗೆ ತುಂಬ ಬ್ಯುಸಿ ಇರ್ತಾರೆ ಅಲ್ವಾ. ಖಾಲಿ ಇರೋರು ನಾವೇ ತಾಯಂದಿರು, ನಮಗೆ ಕೆಲಸ ಇರೋಲ್ಲ ಮನೆಯಲ್ಲಿ. ಸೊ ಇದೇ ಮಕ್ಕಳ ಬಗ್ಗೆ ತುಂಬ ಅಟ್ಯಾಚ್ಮೆಂಟು ಬೆಳೆಸ್ಕೊಳ್ತೀವಿ ಅಲ್ವಾ, ಎಮೋಷನ್ಸ್ ಬೆಳೆಸ್ಕೊಳ್ತೀವಿ, ಕಷ್ಟಪಟ್ಟು ಸಾಕ್ತೀವಿ. ಸೊ ಅವ್ರಿಗೇನು ಅದರ ವ್ಯಾಲ್ಯೂ ಅರ್ಥ ಆಗಲ್ಲ ಅಲ್ವಾ. ಹಾಗಾಗಿನೇ ಈ ಥರ ಒಂದು ಈ ಪ್ರಪಂಚದಲ್ಲಿ ಒಂದು ಸ್ವಾರ್ಥ ಮನೋಭಾವನೆ ಬೆಳೀತಾ ಇರೋ ಈ ಜನ್ರೇಷನಲ್ಲಿ, ಈ ಈ ಪ್ರಪಂಚದಲ್ಲಿ ನಮ್ಮ Ishaani ಥರ ಮಗುನ ನೋಡಿದಾಗ ನಮ್ಮ Ishaaniಗೆ ದೇವರು ಬಾಯಿ ಒಂದು ಕೊಟ್ಟಿಲ್ಲ. ಯಾವ ಜನ್ಮದಲ್ಲಿ ನನ್ನ Ishaaniನ ಯಾರಾದರೂ ಬೇರೆ ಮಾಡಿದ್ರೋ ಏನೋ, ತಾಯಿ ಮಕ್ಕಳನ್ನ ಬೇರೆ ಮಾಡಿದ್ರೇನೋ ಗೊತ್ತಿಲ್ಲ. ಅದಕ್ಕೆ ಅವಳು ಮನುಷ್ಯಳಾಗಿ ಹುಟ್ಟೋದು ಬೇಡ, ನಾನು ನಿನ್ನ ಜೊತೆ ಒಂದು ನಾಯಿ ಮರಿಯಾಗಿ ಬರ್ತೀನಿ, ಅವಾಗ ನನ್ನ ನಿನ್ನ ಬೇರೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಅವಳು ನನ್ನ ಜೊತೆ ಬಂದಿದ್ದಾಳೆ. ಹಾಗೂ ಬೇರೆ ಮಾಡೋಕ್ಕೆ ತುಂಬ ಜನ ಪ್ರಯತ್ನ ಪಟ್ಟರು, ಅದನ್ನು ಸಾಧ್ಯ ಆಗಲಿಲ್ಲ. ಅದು ಯಾವತ್ತೂ ಆಗಬಾರ್ದು ಅಂತ ನಾನು ಆ ದೇವ್ರಿಗೆ, ಆ ಗಣಪತಿಗೆ, ಆ ಚಾಮುಂಡೇಶ್ವರಿಗೆ ನಾನು ಕೈ ಮುಕ್ಕೊಳ್ತೀನಿ. ನಾನು ನಮ್ಮ Ishaani ಜೊತೆಯಾಗಿರಬೇಕು ಅಂತ ನಾನು ಬೇಡ್ಕೊತೀನಿ, ಕೈ ಮುಗಿದು ಅಂತಲೂ ಕೇಳ್ಕೊಳ್ತೀನಿ. ನಾನು ನನಗೋಸ್ಕರ ಬಂದಿದ್ದಾಳೆ, ಮತ್ತು ದೇವರೇ ಒಂದು ತೋರಿಸಿರೋ ಒಂದು ದಾರಿ, ಟ್ರ್ಯಾಕು, ಮಾರ್ಗದಲ್ಲಿ ನಾನು ಹೋಗ್ತಾಯಿದ್ದೀನಿ. ಇವಳೇ ನನಗೆ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ಜಗನ್ಮಾತೆ ಅಂತ ಹೇಳ್ತೀನಿ. ಎಷ್ಟೋ ಸಾರಿ ತುಂಬ ಎಮೋಷನ್ ಆಗಿ ನಾನು ಹತ್ಕೊಂಡು ಇವಳನ್ನ ತಬ್ಕೊಂಡು ಅಳ್ತಾ ಇರ್ತೀನಿ. ಅಷ್ಟು ನನಗೆ ಬೇಜಾರುಗಳಿದೆ. ಆಮೇಲೆ ಕೆಲವೊಬ್ರು ಅಂದ್ಕೊಳ್ಬೋದು, ಇನ್ನೇನು ಆರಾಮಾಗಿ ಹೊಟ್ಟೆ ಕಿಚ್ಚು ಪಡೋರು ಇದ್ದಾರೆ, ಏನು ಸೆಟ್ಲಾಯಿತು, ಲೈಫು ಚೆನ್ನಾಗಿದೆ, ಹಂಗೆ ಹಿಂಗೆ, ಏನೂ ತಲೆನೋವಿಲ್ಲ, ಅದು ಇದು ಅಂತ. ನಾನು ಕಷ್ಟಪಡ್ತಾಯಿದ್ದೀನಿ, ನಾನು ದುಡಿತಾ ಇದ್ದೀನಿ, ನಾನು ಇನ್ವೆಸ್ಟ್ಮೆಂಟ್ ಸಾಕಷ್ಟು ಮಾಡಿದ್ದೀನಿ. ನಾನು ನನಗೆ ದುಡ್ಡಿನ ವಿಷಯದಲ್ಲಿ ಮೋಸ ಮಾಡಿದವರು ಪುಣ್ಯಾತ್ಮರು ತುಂಬ ಜನ ಇದ್ದಾರೆ. ಮತ್ತು ನನ್ನ ಲೋನ್ಗಳು ರಿಕವರಿ ಆಗಬೇಕು, ನಾನು ನನ್ನ ಲೋನ್ಗಳನ್ನ ರಿಕವರಿ ಮಾಡಿಕೊಂಡು ಜೀವನದಲ್ಲಿ ನಾನು ಮುಂದೆ ಬರಬೇಕು. ನಮಗೆ ಮಂತ್ಲಿ ಏನೇ ಒಂದು ಎಕ್ಸ್ಪೆನ್ಸಸ್ ಇದ್ದರೂ, ಒಂದು ಹೆಲ್ತ್ ಇಶ್ಯೂಸ್ ಇದ್ರೂ ನಾವೇ ನಮ್ಮ ಮನೆಯದು ಸರಿ ಮಾಡ್ಕೊಳ್ಬೇಕು. ನಾವು ಯಾರ ಹತ್ರನೂ ಕೇಳೋದು ಇಲ್ಲ, ನಾನಂತೂ ಕೇಳೋದು ಇಲ್ಲ, ನನಗೆ ಕೇಳೋದಕ್ಕೆ ಯಾರೂ ಇಲ್ಲವೇ ಇಲ್ಲ ನನಗೆ ಆ ವಿಷಯದಲ್ಲಿ. ಆಮೇಲೆ ಇನ್ನೊಂದು ಏನಂದರೆ, ಇನ್ನೊಬ್ಬರ ಆಸ್ತಿ ಸಿಗುತ್ತೆ, ಇನ್ನೊಬ್ಬರ ದುಡ್ಡು ಸಿಗುತ್ತೆ, ಇನ್ನೊಬ್ಬರ ಒಡವೆ ಸಿಗುತ್ತೆ ಅಂತ ಬಕೆಟ್ ಹಿಡಿಯೋ ಕೆಲಸ ಮಾಡೋಳಂತೂ ಅದು ಡಿ ಎನ್ ಎನೇ ಇಲ್ಲ ನನಗೆ ಅಂಥದ್ದು. ನಾನು ಅದನ್ನು ಮಾತ್ರ ಹೇಳ್ತೀನಿ, ಯಾರ್ದೋ ಆಸ್ತಿ ಸಿಗುತ್ತೆ ಅಂತ ಬಕೆಟ್ ಹಿಡಿಯೋ ಕೆಲಸ ಮಾಡೋಳಂತೂ ನಾನಲ್ಲ. ದೇವ್ರು ನನಗೆ ಸಾಕ್ಷಾತ್ ದೇವರು ನನಗೆ ವಿದ್ಯಾಬುದ್ಧಿ ಕೊಟ್ಟಿದ್ದಾರೆ, ಅವ್ರೇನು ಹೇಳ್ತಾರೆ ದೇವರು ಭಗವಂತ ಅದನ್ನೇ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತೀನಿ. ಇದು ಇಲ್ಲಿ ನಾನು ಇನ್ವೆಸ್ಟ್ ಮಾಡಿದ್ದೀನಿ, ನಾನು ಕಷ್ಟಪಟ್ಟಿದ್ದೀನಿ, ನಾನು ಹಗಲು ರಾತ್ರಿ ನಿದ್ದೆಗೆಟ್ಟು ಮಕ್ಕಳು ಮರಿಗಳ್ನ ಇಲ್ಲಿ ನಮ್ಮ Ishaaniನ ಮರಿಗಳ್ನ ಸಾಕ್ತಾಯಿದ್ದೀನಿ. ಇದು ಸುಮ್ಮನೆ ಬರೋದು ಅಲ್ಲ.
ತುಂಬಾ ತುಂಬ ಕಷ್ಟಪಡ್ತಾ ಇದ್ದೀನಿ ಅಂದರೆ ಅದನ್ನ ಹೇಳೋಕ್ಕಾಗಲ್ಲ, ಅಷ್ಟು ಇದರಲ್ಲಿ ಶ್ರಮ ಇದೆ. ಅದಕ್ಕೆ ನಾನು ವ್ಲಾಗ್ಗಳ್ನ ಕೂಡ ಈವನ್ ಮಾಡೋಕ್ಕಾಗ್ತಾಯಿಲ್ಲ. ನಂದೇನು ಪ್ಯಾಷನ್ ಇದೆಯೋ ನಾನು ಅದನ್ನ ಫಾಲೋ ಮಾಡ್ಕೊಂಡು ಹೋಗೇ ಹೋಗ್ತೀನಿ. ಯಾರು ಏನಾರ ಅಂದ್ಕೊಳ್ಳಿ, ಏನನ್ನ ಮಾಡ್ಕೊಳ್ಳಿ, ಇಷ್ಟು ಮಾತ್ರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಒಂದು ಜಾಬ್ ನನಗೆ, ಇದು ಒಂದು ನನ್ನ ಮನಸ್ಸಿಗೆ ಖುಷಿ ಕೊಡೋ ಒಂದು ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ. ಕೆಲ್ಸಕ್ಕೆ ಬಾರ್ದವ್ರದ್ದೆಲ್ಲ ಚಾಕರಿ ಮಾಡಿದೆ ನನಗೆ ನಿಜವಾಗ್ಲೂ ಬೇಡ, ಕೆಲವೊಬ್ರಿಗೆ ಬೇಜಾರು ಆಗ್ಬೋದು, ಯಾಕೆ ಇದನ್ನೆಲ್ಲ ಹೇಳ್ತಾಳೆ ಅಂತ. ಕೆಲ್ಸಕ್ಕೆ ಬಾರ್ದವ್ರಿಗೆಲ್ಲನೂ ಚಾಕರಿ ಮಾಡಿ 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 ನಾನು ಸುಮ್ಮನೆ ನನ್ನ ಟೈಮ್ ವೇಸ್ಟ್ ಮಾಡಿಕೊಂಡೆ, ನನ್ನ ಎನರ್ಜಿ ಮೇಸ್ ವೇಸ್ಟ್ ಮಾಡಿಕೊಂಡೆ. ನಾನು ನನಗೆ ಹೋದ ವರ್ಷ ಇವಾಗ ಬಾ ಅಂದರೆ ಬರುತ್ತಾ? ನನ್ನ ಒಂದು ಹತ್ತು ವರ್ಷದ ಹಿಂದೆ ಇರೋ ಏಜ್ ಇವಾಗ ಬಾ ಅಂದರೆ ಬರುತ್ತಾ? ಬರಲ್ವಲ್ಲ. ಅದಕ್ಕೇ ನಾವು ಸ್ವಲ್ಪ ಯೋಚನೆ ಮಾಡಿ, ನಾವು ಸ್ವಲ್ಪ ಇದನ್ನು ಮಾಡಿಬಿಟ್ಟು ಯಾರಿಗೆ ಯಾರ ಜೊತೆ ನಾವು ಹೇಗಿರಬೇಕು, ಯಾರಿಗೆ ನಾವು ಚಾಕರಿ ಮಾಡಬೇಕು, ಅವರು ಎಷ್ಟೇ ನಮಗಿಂತ ದೊಡ್ಡವರಿರಲಿ, ದೊಡ್ಡ ಸ್ಥಾನದಲ್ಲಿರಲಿ, ಅವ್ರಿಗೆ ಯೋಗ್ಯತೆ ಇದೆಯಾ ಅನ್ನೋದನ್ನು ನಾವು ಅದನ್ನು ಮೊದಲೇ ಅದನ್ನು ಅಳೆದು ಸುರಿದು ನೋಡಬೇಕು. ಅವ್ರಿಗೆ ನಮ್ಮ ಹತ್ರ ಚಾಕರಿ ಮಾಡಿಸ್ಕೊಳ್ಳೋಕ್ಕೆ ಯೋಗ್ಯತೆ ಇದೆಯಾ ಅಂತ ಅದನ್ನು ನೋಡಬೇಕು, ಆಯಿತಾ? ಕೆಲವೊಂದು ಸಾರಿ ದೊಡ್ಡವರು ನಮಗೆ ಮಿಸ್ಗೈಡ್ ಮಾಡ್ತಾರೆ. ದೊಡ್ಡವ್ರು ಅನ್ನಿಸ್ಕೊಂಡವರೇ ಮೊದಲು ನಮಗೆ ಪೇರೆಂಟ್ಸ್ ಅನ್ನಿಸ್ಕೊಂಡವರೇ ಮಿಸ್ಗೈಡ್ ಮಾಡ್ತಾರೆ. ಹಿಂಗೆ ಮಾಡು, ಹಂಗೆ ಮಾಡು, ಅವ್ರು ಹೊಡೆದ್ರೆ ಹೊಡೆಸ್ಕೊ, ಇವ್ರು ಹೊಡೆದ್ರೆ ಹೊಡೆಸ್ಕೊ, ಹಿಂಗೆ ಹಿಂಗಿರು, ಹಂಗಿರು, ಕಾಲು ಮುಗಿ, ತಗ್ಗಿ ಬಗ್ಗಿ ಇರು, ಅದು ಇದು ಹಾಳು ಮೂಳು ಅಂತೆಲ್ಲ ಹೇಳ್ಕೊಡ್ತಾರೆ. ನಿಜವಾಗ್ಲೂ ತುಂಬ ಇನ್ನೋಸೆಂಟ್ ಆಗಿರೋದು, ತುಂಬ ವಿನಯ, ಅತಿ ವಿನಯನೂ ನಮಗೆ ಒಂದು ಒಂದು ಹಾಳು ಬಾವಿಗೆ ತಳ್ಳುತ್ತೆ ಒಂದು ದಿವಸ. ಯಾವುದೇ ಒಂದು ತಪ್ಪು ಕಾಣಿಸಿದ್ರು ಯಾರೇ ಇದ್ರೂ ಅದನ್ನು ಎದುರಿಸಿ, ಅದನ್ನು ನಿಜ ಇದ್ದರೆ ನಿಜ, ಅದ್ರ ಜೊತೆಗೆ ನಾವು ಇರಬೇಕು. ಸತ್ಯದ ಜೊತೆ ಸತ್ಯದ ಪರವಾಗಿ ನಾವು ಇರಬೇಕು ಹೊರತಾಗಿ ಸುಳ್ಳು ಅಪರಾಧಗಳು ನಮ್ಮ ಕುಣ್ ಕಣ್ಣು ಮುಂದೆಯೇ ಏನಾದರೂ ಒಂದು ತಪ್ಪುಗಳು ನಡೀತಾ ಇದ್ರೂ ಅದನ್ನು ನೋಡಿಕೊಂಡು, ಹೌದು ಕಳ್ಳರ ಜೊತೆ ನಾವು ಕಳ್ಳರು ಆಗಬಾರ್ದು, ಕಳ್ಳರಿಗೆ ಏನು ಮಾಡಬೇಕು, ಏನು ಶಿಕ್ಷೆ ಕೊಡಬೇಕು ಅಂತ ನೋ ಅದನ್ನು ವಿಚಾರಣೆ ಮಾಡಬೇಕು ಅಷ್ಟೇ. ಹಾಗೆಯೇ ಮೋಸ ಮಾಡೋರು, ಕಳ್ಳರು, ಇಂಥವ್ರಿಗೆಲ್ಲ ಇಂಥವ್ರ ಜೊತೆ ಇದ್ಕೊಂಡು ನಮ್ಮ ಜೀವನನೂ ಹಾಳಾಗೋಗುತ್ತೆ. ಅದಕ್ಕೆ ಕೆಲವೊಂದು ಸಾರಿ ದೊಡ್ಡೋರು ಮಿಸ್ಗೈಡ್ ಮಾಡಿದಾಗ ಅವ್ರನ್ನ ಅವ್ರಿಗೆ ಅರ್ಥ ಮಾಡ್ಸೋಕ್ಕಾದ್ರೆ ಅರ್ಥ ಮಾಡಿಸ್ಬೇಕು. ಅವ್ರು ಮಾಡ್ಕೊಳ್ಳಲ್ಲ, ಅವ್ರದ್ದೇ ಅವ್ರದ್ದು ಹಠ ಹಿಡ್ಕೊಂಡು ಕೂತಿದ್ದಾರೆ ಅಂದರೆ ಅವ್ರನ್ನೂ ಬಿಟ್ಬಿಡಬೇಕು. ಇದನ್ನೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ Ishaaniಯಿಂದ ನನಗೆ ತುಂಬ ಖುಷಿ ಇದೆ, ತುಂಬ ನೆಮ್ಮದಿ ಇದೆ, ನಾನು ಬ್ಯುಸಿ ಆಗಿದ್ದೀನಿ ಅಂತ ಹೇಳ್ತೀನಿ. ಇನ್ನೂ ತುಂಬ ಹೇಳೋಕ್ಕಿದೆ, ಆದರೆ ಜಾಸ್ತಿ ಹೇಳೋದು ಬೇಡ. ಇಷ್ಟು ಮಾತ್ರ ನನಗೆ ತುಂಬ ಖುಷಿ ಇದೆ ಅಂತ ಹೇಳ್ತೀನಿ. ಮತ್ತು ಮರಿಗಳು ಎಲ್ಲನೂ ಇವಾಗ ಯಾವಾಗ ಯಾರು ತಗೊಂಡು ಹೋಗ್ತಾರೆ, ಸೋಲ್ಡ್ ಔಟ್ ಆಯಿತಾ, ಬುಕ್ಕಿಂಗ್ಸ್ ಆಗ್ತಿದೆಯಾ, ಡಿಮ್ಯಾಂಡ್ ಇದೆ ಅಂದರೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಸ್ಟಾಕ್ ಇನ್ನೂ ಕಡಿಮೆ ಇದೆ ಅಂತಲೇ ಹೇಳ್ತೀನಿ ನಾನು. ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ ಅಂತ ಹೇಳ್ತೀನಿ. ನನಗೆ ಅದ್ರ ಬಗ್ಗೆ ಖುಷಿ ಇದೆ, ನೆಮ್ಮದಿ ಇದೆ. ಈ ಚಾಕರಿ, ಈ ಸೇವೆ ನಾನು ಈ ಮೂಕ ಪ್ರಾಣಿಗೆ ಮಾಡ್ತಾ ಇರೋದ್ರಿಂದ ದೇವರು ನನಗೆ ನಿಜವಾಗ್ಲೂ ಸ್ವರ್ಗಕ್ಕೆ ಹೋಗಿ ಕರ್ಕೊಂಡು ಹೋಗ್ತಾನೆ ಬಿಡು ಅನ್ನೋದು ಒಂದು ಮನಸ್ಸಿಗೆ ಮನಸ್ಸಿಗೊಂದು ನೆಮ್ಮದಿ ಇದೆ. ಅಂದರೆ ಕರ್ಕೊಂಡು ಹೋಗ್ಬೇಕು ಅಂತ ನಾನು ಸಾಕ್ತಾ ಇಲ್ಲ, ನನಗಿರೋ ಪ್ಯಾಷನ್ನು, ನನಗಿರೋ ಇಷ್ಟ ಪ್ರಾಣಿಗಳಂದರೆ. ಅದು ನಮ್ಮ Ishaani ತುಂಬ ಕ್ಯೂಟ್ ಅಂದರೆ ತುಂಬ ಕ್ಯೂಟು. ಬೈದರೂ ಅರ್ಥ ಮಾಡ್ಕೊಳ್ತಾಳೆ, ನಾನು ಎಷ್ಟೋ ಸಾರಿ ತಲೆನೋವು ಬಂದು ಸುಸ್ತಾಗಿ ಮಲ್ಕೊಂಡಾಗ ನನ್ನ ಹತ್ತಿರ ಬಂದು ಸಮಾಧಾನ ಮಾಡ್ತಾಳೆ. ಅವಳು ಎದ್ದು ಬಂದು ಮಾತ್ರೆ ಕೊಡೋದು, ಒಂದು ಗ್ಲಾಸ್ ನೀರು ಕೊಡೋದು ಒಂದೇ ಬಾಕಿ ಇರೋದು. ಅವಳಿಗೆ ದೇವರು ಕೈ ಕೊಟ್ಟಿದ್ರೆ ಸರಿಯಾಗಿ ಅವಳು ಮಾತ್ರೆ ಔಷಧಿ ಎಲ್ಲ ತಂದು ಕೊಟ್ಟಿರೋಳು ನನಗೆ. ಅಷ್ಟು ಬುದ್ಧಿ ಇದೆ ಅವಳಿಗೆ. ಯಾವಾಗಲೂ ನನ್ನ ಕಷ್ಟದ ಸಮಯದಲ್ಲಿ, ನನಗೆ ಹುಷಾರಿಲ್ದಾಗ, ನನಗೆ ಬೇಜಾರಾದಾಗ, ನನ್ನ ನೋವು ನಲಿವುಗಳಲ್ಲಿ ನಮ್ಮ Ishaaniನೇ ನನ್ನ ಜೊತೆಯಲ್ಲಿದ್ದಾಳೆ. ಅವಳೇ ನನಗೆ ಅನ್ನಪೂರ್ಣೇಶ್ವರಿ ಆದಾಗ ನಾನು ಇವಳನ್ನ ನೆನೆಸ್ಕೊಳ್ಳೋದಲೇ, ಇವಳಿಗೆ ನಾನು ದಿನ ಬೆಳಗ್ಗೆ ಕೈ ಮುಗಿದಲೇ, ಇವಳ ಮುಖ ನೋಡಿ ಕೈ ಮುಗಿದ್ರೆ ನನಗೆ ಎಷ್ಟೋ ಆ ದಿವಸ ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೆಯದಾಗಿರುತ್ತೆ ಅಂತ ಹೇಳ್ತೀನಿ. ಸಾಕ್ಷಾತ್ ಮಹಾಲಕ್ಷ್ಮಿ ದರ್ಶನ ಆದಂಗೆ ಇವಳ ಮುಖ ನೋಡಿದ್ರೆ ನನಗೆ ಅಷ್ಟೆಲ್ಲ ನನಗೆ ಎಕ್ಸ್ಪೀರಿಯನ್ಸ್ಗಳಾಗಿದೆ. ಮತ್ತು ಇವಳಿಗೇನಾದರೂ ಕೋಪದಲ್ಲಿ ನಾನು ಕೆಟ್ಟ ಏನಾದರೂ ಅವಳಿಗೆ ಮನಸ್ಸಿಗೆ ಹರ್ಟ್ ಆಗೋ ಹಾಗೆ ಇಲ್ಲ ಒಂದು ಪ್ರಾಣಿ ಅಂದ್ಕೊಂಡು ನಾನು ಬೈದರೆ ನನಗೆ ಅವತ್ತು ದೇವರು ಗ್ರಹಚಾರನೇ ಬಿಡಿಸ್ಬಿಡ್ತಾರೆ. ಯಾಕಾದರೂ ನಾನು ಈ ಥರ ಮಾಡಿದ್ನೋ ಅಂತ ನನಗೆ ಆಮೇಲೆ ಒಂಥರ ಮನಸ್ಸಲ್ಲಿ ಗಿಲ್ಟ್ ಫೀಲ್ ಆಗುತ್ತೆ. ಯಾವತ್ತೂ ಮಾಡಲ್ಲ ನಾನು Ishaaniಗೆ, ಯಾವತ್ತೂ ಬೈಯಲ್ಲ. ಯಾವ ಯಾವಾಗೂ ಒಂದು ಸಾರಿ ಆಗಿದ್ದು ಹೇಳಿದೆ ನಾನು. ಸೊ ಈ ಥರ ಎಲ್ಲ ಒಂದು ಇದೆ, ಒಂದು ನಡೆಯುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ ಆಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಹೊಸ ಒಂದು ಇನ್ಫಾರ್ಮೇಷನ್ ಇಲ್ಲ ಪೆಟ್ ಜೊತೆ, ಇಲ್ಲ ನನ್ನ ಟೈಲರಿಂಗ್ ಒಂದು ಟೈಲರಿಂಗ್ ಬಗ್ಗೆ ಒಂದು ಏನು ಬಟ್ಟೆಗಳು ಹೊಲ್ದಿದ್ದೀನಿ ಅನ್ನೋದ್ರ ಬಗ್ಗೆ ನಿಮ್ಮ ಜೊತೆ ಖಂಡಿತವಾಗ್ಲೂ ಸಿಗ್ತೀನಿ. ದಸರಾ ಹಬ್ಬ ಬರ್ತಾಯಿದೆ, ದೀಪಾವಳಿ ಹಬ್ಬ ಬರ್ತಾಯಿದೆ. ಮೊದಲೇ ಅಡ್ವಾನ್ಸ್ ಆಗಿ ನಿಮ್ಮೆಲ್ಲರಿಗೂ ಅದಕ್ಕೂ ಶುಭಾಶಯ ಹೇಳ್ತಾ ಇವತ್ತಿನ ಇಂದಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.